ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. 50 ವರ್ಷದ ಸುವರ್ಣ ಸಂಭ್ರಮವನ್ನು ಆಚರಿಸಿದಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಕಳೆದ ಜನವರಿಯಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಮಾಡಿ ಈಗ ಮುಂದಿನ 5 ವರ್ಷದ ಅವಧಿಗೆ ನೂತನ ಅಧ್ಯಕ್ಷರು ಮತ್ತು ಇಡೀ ರಾಜ್ಯದಾದ್ಯಂತ ಪ್ರತಿ ಜಿಲ್ಲೆಯಿಂದ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವಂಥ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿದೆ. ಇಲ್ಲಿಯವರೆಗೆ ಕೇವಲ ರಾಜ್ಯದ ಅಧ್ಯಕ್ಷರಿಗೆ ಮಾತ್ರ ಚುನಾವಣೆ ನಡೀತಾ ಇತ್ತು. ಇದು ಮೊದಲನೇ ಬಾರಿ ರಾಜ್ಯದ 30 ಜಿಲ್ಲೆಗಳಲ್ಲಿ ಜಿಲ್ಲಾ ಪ್ರತಿನಿಧಿಗಳು ಬರಬೇಕು ಅಂತೇಳಿ ಯೋಚನೆ ಆಗಿದೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ನಗರಕ್ಕೆ 9 ಸ್ಥಾನವನ್ನು ಮೀಸಲಾಗಿಟ್ಟಿದ್ದಾರೆ. ಒಟ್ಟು 39 ಜನ ಈ ಸತಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಜಿಲ್ಲಾ ಪ್ರತಿನಿಧಿಗಳಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಬಹುತೇಕ ಜವಾಬ್ದಾರಿಗಳು ಬರೋ ದಿವಸಗಳಲ್ಲಿ ಇವ್ರಿಗೆ ಮೀಸಲಾಗಿರುವಂಥ ಸ್ಥಿತಿ ಇದೆ. ಇಂತಹ ಒಂದು ಚುನಾವಣೆ ಘೋಷಣೆ ಆದಂಥ ಸಂದರ್ಭದಲ್ಲಿ ಮೊನ್ನೆ 31ನೇ ತಾರೀಕಿಗೆ ವಿಡ್ರಾಯಲ್ಗೆ ಲಾಸ್ಟ್ ಡೇ ಇತ್ತು. ಸುಮಾರು 10 ಜನ ಅವಿರೋಧವಾಗಿ ನಮ್ಮ ಗುಂಪು, ಅಂದರೆ ಅಶೋಕ್ ಹಾರ್ನಳ್ಳಿಯವರ ನೇತೃತ್ವದ ಒಂದು ಗುಂಪು, ಆ ಗುಂಪಿನ ಪ್ರತಿನಿಧಿಗಳು 10 ಜಿಲ್ಲೆಗಳಲ್ಲಿ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಈ ಚುನಾವಣೆ ನಡೀತಿರುವಂಥ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯಾಗಿ ಶ್ರೀಯುತ LT Thimmappa ಅವರು, ಸಾಗರದಲ್ಲಿ ಹಿಂದೆ MLA ಆಗಿದಂತಹ ಮಾನ್ಯ LT Thimmappa ಹೆಗಡೆಯವರ ಸುಪುತ್ರರವರು, ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ವಿಶೇಷವಾಗಿ ಮ್ಯಾಮ್ಕೋಸ್ನಲ್ಲಿ 2 ಅವಧಿಗೆ ಅವರು ನಿರ್ದೇಶಕರಾಗಿ ಆಯ್ಕೆಯಾಗಿ ಅನೇಕ ಕೃಷಿ ಆಧಾರಿತವಾಗಿರುವಂತಹ ಚಟುವಟಿಕೆ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಶೈಕ್ಷಣಿಕ ಸಂಸ್ಥೆಗಳಿರ್ಬೋದು ಹಾಗೂ ರೋಟರಿ ಸಂಸ್ಥೆ ಇರ್ಬೋದು, ಈ ಥರ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಇವತ್ತು ಅವರು ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇನ್ನು ರಾಜ್ಯ ಪ್ರತಿನಿಧಿಯಾಗಿ ವೇದಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರು ಬರುವಂತಹ ಶನಿವಾರ ಶಿವಮೊಗ್ಗಕ್ಕೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತ ಸಹ ಯೋಚನೆಯನ್ನು ಮಾಡಿದ್ದೀವಿ. ಈ ಒಂದು ಚುನಾವಣೆ ಇದು ಮೊದಲನೇ ಬಾರಿ ಜಿಲ್ಲಾ ಪ್ರತಿನಿಧಿನ ಆಯ್ಕೆ ಮಾಡುವಂಥದ್ದು. ಮುಂಚೆ ಸುಮಾರು 6 ಜಿಲ್ಲೆಗಳಿಗೆ ಒಂದು ಮತದಾನದ ಕೇಂದ್ರ ಇತ್ತು. ಈಗ ಆಯಾ ಜಿಲ್ಲೆಗಳಲ್ಲೇ ಮತದಾನ ಕೇಂದ್ರವನ್ನು ನಿಶ್ಚಯ ಆಗಿದೆ. ಶಿವಮೊಗ್ಗ ಜಿಲ್ಲೆಗೆ ಸುಮಾರು 3570 ಮತದಾರರು ಈ ಬಾರಿ ಮತವನ್ನು ಚಲಾಯಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಶಿವಮೊಗ್ಗ ನಗರದ ವಾಸವಿ ವಿದ್ಯಾಲಯದಲ್ಲಿ ಬರುವಂತಹ 13ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಮತದಾನ ನಡೆಯುತ್ತೆ. ಅವತ್ತು ಸಂಜೆ 4:15ಕ್ಕೆ ಇಲ್ಲೇ ಮತದ ಎಲ್ಲ ಮತ ಎಣಿಕೆಯ ಪ್ರಕ್ರಿಯೆ ಮುಗಿದು ರಾಜ್ಯದ್ದು ಇಲ್ಲೇ ನಡೆಯುತ್ತೆ, ಶಿವಮೊಗ್ಗ ಜಿಲ್ಲೆದು ಇಲ್ಲೇ ಮತ ಎಣಿಕೆ ಪ್ರಕ್ರಿಯೆಯನ್ನು ಮುಗಿದು ಜಿಲ್ಲೆಯ ಪ್ರತಿನಿಧಿಯ ಘೋಷಣೆ ಇಲ್ಲೇ ಆಗುತ್ತೆ. ರಾಜ್ಯಕ್ಕೆ ಇಲ್ಲಿ ಏನು ಮತಗಳು ಬಂದಿದೆ ಅಂತ ಬೆಂಗಳೂರಿಗೆ ಕಳಿಸಿ ಅಲ್ಲಿ ಕ್ರೋಢೀಕರಿಸಿ ಅಲ್ಲಿ ಫಲಿತಾಂಶವನ್ನು ಘೋಷಣೆ ಮಾಡುವಂಥವ್ರು ಇದ್ದಾರೆ. ಸೊ ಈ ಒಂದು ಭಾಳ ವಿಶಿಷ್ಟವಾಗಿರುವಂತಹ ಚುನಾವಣೆ ಆಗಿರೋ ಕಾರಣಕ್ಕಾಗಿ ಹಿಂದೆ ಈ ಥರ ಚುನಾವಣೆ ಆದಾಗ ಕೇವಲ 30-32% ಅಷ್ಟೇ ಮತದಾರರು ಭಾಗವಹಿಸ್ತಾ ಇದ್ದರು. ಈಗ ಜಿಲ್ಲಾ ಕೇಂದ್ರದಲ್ಲಿ ಆಗಿರೋ ಕಾರಣಕ್ಕಾಗಿ ಈ ಬಾರಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗ್ಬೋದು ಅಂತೇಳಿ ನಮ್ಮದು ಯೋಚನೆ ಇದೆ. ಕೇವಲ ಶಿವಮೊಗ್ಗ ನಗರಕ್ಕೆ ನಾವು ಅಭ್ಯರ್ಥಿನ ಯೋಚನೆ ಮಾಡಿದರೆ ತಾಲೂಕು ಜನಗಳು ಯೋಚನೆ ಮಾಡ್ತಿದ್ರು ನಮ್ಮದು ಏನೋ ಪಾರ್ಟಿಸಿಪೇಷನ್ ಇಲ್ಲ ಅಂತೇಳಿ. ಹಾಗಾಗಿ ನಾವು ಈ ಸತಿ ನಮ್ಮ ಅಭ್ಯರ್ಥಿಯನ್ನು ಸಾಗರ ತಾಲೂಕಿನ ಅಭ್ಯರ್ಥಿನ ನಾವು ಈ ಸತಿ ಚುನಾವಣೆಯಲ್ಲಿ ಯೋಚನೆ ಮಾಡಿದ್ವಿ. ಸಾಗರದಲ್ಲಿ ಸಾಕಷ್ಟು ಮತಗಳಿದೆ, ಸುಮಾರು 700 ಮತಗಳು ಸಾಗರದಲ್ಲಿ ಇರೋ ಕಾರಣಕ್ಕಾಗಿ ನಾವೊಂದು ಯೋಚನೆ ಮಾಡಿ ಅಲ್ಲಿಂದ ಹೆಚ್ಚು ಜನ ಬರಬೇಕು, ನಮ್ಮ ಜಿಲ್ಲಾ ಅಭ್ಯರ್ಥಿನೂ ಗೆಲ್ಲಬೇಕು, ಹಾಗೆ ರಾಜ್ಯ ಮಟ್ಟದ ಅಭ್ಯರ್ಥಿಗೂ ಅಧ್ಯಕ್ಷರಿಗೂ ಸಹ ಹೆಚ್ಚಿನ ಮತ ಬರಬೇಕು ಅಂಥೇಳಿ ನಾವು ಸಾಗರ ಜಿಲ್ಲೆಯ ಶ್ರೀಯುತ LT Thimmappa ಅವರನ್ನ ಜಿಲ್ಲಾ ಪ್ರತಿನಿಧಿಯಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಈ ಒಂದು ಚುನಾವಣಾ ಪ್ರಚಾರ ಈಗ ಭಾಳ ಜೋರಾಗಿ ನಡೀತಾ ಇದೆ. ಶಿವಮೊಗ್ಗ ನಗರವನ್ನು ನಾವು 5 ಭಾಗಗಳಾಗಿ ಮಾಡಿಕೊಂಡು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಿದ್ವಿ. ಅದೇ ರೀತಿ ಎಲ್ಲ ತಾಲೂಕು ತೀರ್ಥಹಳ್ಳಿ, ಹೊಸನಗರ, ಸಾಗರ, ಸೊರಬ, ಶಿಕಾರಿಪುರ, ಭದ್ರಾವತಿ, ಶಿವಮೊಗ್ಗ ಗ್ರಾಮಾಂತರ ಈ ಥರ ವಿಭಾಗಗಳು ಮಾಡಿಕೊಂಡು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದೀವಿ. ಒಟ್ಟಾರೆ ನಮ್ಮ ಅಭಿಪ್ರಾಯದ ಪ್ರಕಾರ ಈ ಚುನಾವಣೆಯಲ್ಲಿ ನಮಗೆ ಅತಿ ಹೆಚ್ಚಿನ ಮತಗಳು ಬರುವಂತಹ ಎಲ್ಲ ಸೂಚನೆಗಳು ನಮಗೆ ಕಾಣ್ತಾ ಇದೆ. ನಾವು ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ತಾ ಇರೋದೇನೆಂದರೆ, ಈ ಚುನಾವಣೆಯಲ್ಲಿ ನಾವು ಮನೆ ಮನೆಗೆ ಹೋಗ್ತಾ ಇದ್ದೀವಿ, ಪೋಸ್ಟಲ್ಲಿ ಕಳಿಸಿದ್ದೀವಿ, ಆದರೆ ಅನೇಕ ಸತಿ ಇದು ರೀಚ್ ಆಗದೇ ಇರ್ಬೋದು. ಹಾಗಾಗಿ ಮಾಧ್ಯಮದ ಮೂಲಕ ನಾವು ವಿಚಾರವನ್ನು ಪ್ರಸ್ತಾಪ ಮಾಡಿದರೆ ಈ ವಿಚಾರ ಎಲ್ಲರಿಗೂ ತಲುಪತ್ತೆ ಅನ್ನೋ ಕಾರಣಕ್ಕಾಗಿ ಮಾಧ್ಯಮದ ಮುಂದೆ ನಾವು ಇವತ್ತು ಬಂದು ಈ ಚುನಾವಣಾ ಪ್ರಚಾರವನ್ನು ನಿಮ್ಮ ಮುಂದೆ ನಾವು ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ವಿನಂತಿ ಏನು ಅಂದರೆ, ನಮ್ಮದು ಈ ನಮ್ಮ ಜಿಲ್ಲಾ ಅಭ್ಯರ್ಥಿಯಾದ ಶ್ರೀಯುತ LT Thimmappa ಹಾಗೂ ರಾಜ್ಯದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವಂತಹ ಶ್ರೀಯುತ ಭಾನುಪ್ರಕಾಶ್ ಶರ್ಮಾ ಇವರಿಬ್ಬರಿಗೂ ಸಹ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಮತದಾರರಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಒಟ್ಟು ಈ ಟೀಮಿಗೆ ಶಿವಮೊಗ್ಗ ನಗರದಲ್ಲಿ ಜಿಲ್ಲೆಯಲ್ಲಿರುವಂತಹ ಎಲ್ಲ ತಾಲೂಕು ಬ್ರಾಹ್ಮಣ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸಿದೆ. ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಎಲ್ಲ ಬ್ರಾಹ್ಮಣ ಸಮಾಜದ ಉಪಪಂಗಡಗಳು, ನಮ್ಮಲ್ಲಿ ತುಂಬ ಉಪಪಂಗಡಗಳಿದೆ, ಆ ಎಲ್ಲ ಉಪಪಂಗಡಗಳು ಸಹ ನಮ್ಮ ಜೊತೆ ಕೈ ಜೋಡಿಸಿರೋದ್ರಿಂದ ನಮ್ಮ ಕೆಲಸ ತುಂಬ ಸುಲಭವಾಗಿದೆ ಮತ್ತು ಅತಿ ಹೆಚ್ಚಿನ ಮತಗಳಿಂದ ನಾವು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಆ ರೀತಿಯ ಒಂದು ವಾತಾವರಣ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ನಿರ್ಮಾಣವನ್ನು ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಅಭ್ಯರ್ಥಿಗಳು ನಿಮ್ಮನ್ನು ಕುರಿತು ಮಾತಾಡ್ತಾರೆ. ನಮಗೆ ನೀವು ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ.